ನಮಸ್ಕಾರ. ಬಿಗ್ ಬಾಸ್ ಇತಿಹಾಸದ ದಾಖಲೆಯ ವೋಟ್ಗಳನ್ನು ಪಡ್ಕೊಂಡಿರುವಂತಹ ಗಿಲ್ಲಿ ನಟ, ಅದು ಕೂಡ ಒಂದು ವೀಕ್ನ ವೀಕ್ ಡೇಸ್ಗಳಲ್ಲಿಯೇ ಈ ಲೆವೆಲ್ನಲ್ಲಿ ವೋಟ್ಗಳನ್ನು ಪಡ್ಕೊಂಡ್ರೆ ಫಿನಾಲೆಗೆ ಹೋದರೆ ಇವರಿಗೆ ಯಾವ ರೇಂಜಲ್ಲಿ ವೋಟ್ಗಳು ಬೀಳ್ಬೋದು ಅಂತ ಹೇಳಿ ಹೊರಗಡೆ ಜನ ಮಾತಾಡ್ತಾ ಇದ್ದಾರೆ. ಹಾಗಿದ್ದರೆ ಗಿಲ್ಲಿಗೆ ಈ ವಾರ ಬಿದ್ದಿರುವಂತಹ ವೋಟ್ನ ಪ್ರಮಾಣ ಎಷ್ಟು ಅಂದರೆ ಅದು ಬರೋಬ್ಬರಿ 53% ವೋಟ್. ಪರ್ ಐಡಿಯಿಂದ 99 ವೋಟ್ ಮಾಡಿದ್ರು ಕೂಡ, 1 ಲಕ್ಷ ಜನ ವೋಟ್ ಮಾಡಿದ್ರು ಕೂಡ 1 ಕೋಟಿಯ ಹತ್ತಿರ ಹತ್ತಿರ ಇವರು ವೋಟ್ಗಳನ್ನ ಪಡ್ಕೊಂಡಿದ್ದಾರೆ. ಇದಕ್ಕಿಂತ ಜಾಸ್ತಿನೇ ಆಗಿರ್ಬೋದು. ಯಾಕೆಂದ್ರೆ ಅವರಿಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಸಿಕ್ಕಾಪಟ್ಟೆ ಕ್ರೇಜ್ ಇದೆ, ಫಾಲೋವರ್ಸ್ ಕೂಡ ಜಾಸ್ತಿ ಆಗ್ತಾ ಇದ್ದಾರೆ. ಆ ಎಲ್ಲ ಫಾಲೋವರ್ಸ್ ಕೂಡ ವೋಟ್ ಮಾಡಿದ್ರೆ 2 ಕೋಟಿಯನ್ನು ಕೂಡ ಜಾಸ್ತಿ ಮೀರಿ ಹೋಗ್ಬಿಡುತ್ತೆ ಈ ಒಂದು ವೋಟ್ನ ಪ್ರಮಾಣ. ಸ್ಲಾಟ್ 1ನ ಎನಿ ಟೈಮ್ ಗಿಲ್ಲಿ ಲೀಡ್ ಮಾಡ್ತಾರೆ. ಗಿಲ್ಲಿ ನಾಮಿನೇಟ್ ಆದರೆ ಸಾಕು, ಜನ ವೋಟ್ ಹಾಕ್ಲಿಕ್ಕೆ ಮುಗಿ ಬೀಳ್ತಾರೆ. ಆ ಲೆವೆಲ್ನಲ್ಲಿ ಕ್ರೇಜ್ನ ಇಟ್ಕೊಂಡಿದ್ದಾರೆ. ಇನ್ನು ಡೆವಿಲ್ ಕೂಡ ಬರ್ತಾ ಇದೆ. ಡೆವಿಲ್ ಬಂದ ಮೇಲಂತೂ ಗಿಲ್ಲಿಯ ಕ್ರೇಜ್ ದುಪ್ಪಟ್ಟಾಗುವಂತಹ ಚಾನ್ಸಸ್ ಇದೆ. ಯಾಕೆಂದ್ರೆ ಡಿಬಾಸ್ ಅಭಿಮಾನಿಗಳು ಆ ಒಂದು ಲೆವೆಲ್ ಅಲ್ಲಿ ಇದ್ದಾರೆ. ಹಾಗಾಗಿ ಆ ಕ್ರೇಜ್ ದುಪ್ಪಟ್ಟಂತೂ ಹಾಗೆ ಆಗುತ್ತೆ. ನನಗೆ ಶಾಕಿಂಗ್ ಅನ್ನುವಂತಹ ವಿಚಾರ ಏನಪ್ಪಾ ಅಂದ್ರೆ, ಗಿಲ್ಲಿ ಯಾವಾಗ ನಾಮಿನೇಟ್ ಆದ್ರೂ ಅವತ್ತೇ ಅವರಿಗೆ 50% ವೋಟ್ ಬಿದ್ದಿತ್ತು. ಬೇರೆ ಸ್ಪರ್ಧಿಗಳಿಗೆ ಒಂದು ವೀಕ್ನ ಓವರ್ ಆಲ್ ವೋಟಿಂಗ್ ಇಂತಿಷ್ಟು ಪರ್ಸೆಂಟೇಜ್ ಬಂದಿರ್ಬೋದು, ಆದರೆ ಗಿಲ್ಲಿಗೆ ಫಸ್ಟ್ ಡೇನೆ 50% ವೋಟ್ ಬಿದ್ದಿತ್ತು. ಯಾವ ಲೆವೆಲ್ನಲ್ಲಿ ಇವರಿಗೆ ಕ್ರೇಜ್ ಇರ್ಬೋದು ಒಮ್ಮೆ ಥಿಂಕ್ ಮಾಡಿ ನೋಡಿ. ಅದನ್ನ ಗಿಲ್ಲಿ ಉಳಿಸ್ಕೊಂಡು ಹೋಗಬೇಕು, ಅದನ್ನ ಕಳ್ಕೊಳ್ಳುವಂಥ ಪ್ರಯತ್ನಕ್ಕೆ ಗಿಲ್ಲಿ ಹೋಗಬಾರ್ದು. ಇನ್ನು ಸೆಕೆಂಡ್ ಸ್ಲಾಟ್ ಅಲ್ಲಿ ಲೀಡ್ ಮಾಡ್ತಾ ಇರುವಂತದ್ದು ನಮ್ಮ ಕರಾವಳಿಯ ಬೆಡಗಿ ರಕ್ಷಿತಾ ಶೆಟ್ಟಿ. ರಕ್ಷಿತಾ ಶೆಟ್ಟಿ ಕೂಡ ಅಷ್ಟೇ ತುಂಬಾನೇ ಮೈಂಡ್ ಗೇಮ್ ಆಡುವಂತಹ ಹುಡುಗಿ, ತುಂಬಾನೇ ಚುರುಕಿದ್ದಾಳೆ ಹುಡುಗಿ. ಟಾಸ್ಕ್ ಅಂತ ಬಂದ್ರೆ ತುಂಬಾನೇ ಅದ್ಭುತವಾಗಿ ಆಡುವಂತಹ ಒಂದು ಪ್ರತಿಭೆ. ಬಟ್ ಕೆಲವೊಂದು ನಾಮಿನೇಷನ್ ಮಾಡುವಾಗ ಕೊಡುವಂತಹ ರೀಸನ್ಗಳನ್ನು ಸ್ವಲ್ಪ ಆಲೋಚನೆ ಮಾಡಿ ಕೊಡಬೇಕು. ಮೇ ಬಿ ಚಿಕ್ಕ ಹುಡುಗಿ ಅಷ್ಟಾಗಿ ಗೊತ್ತಾಗಲ್ವೋ ಏನೋ ಗೊತ್ತಿಲ್ಲ, ಆದ್ರೂ ಕೂಡ ಅದನ್ನ ಸರಿ ಮಾಡ್ಕೊಂಡು ಹೋದ್ರೆ ಇನ್ನೂ ಕೂಡ ಒಳ್ಳೆಯದು. ಇವಳಿಗೆ ಬರೋಬ್ಬರಿ 30% ಇಂದ 35% ತನಕ ವೋಟಿಂಗ್ ಬಿದ್ದಿದೆ. ಇದು ಅಫಿಷಿಯಲ್ ಮಾಹಿತಿ ಅಲ್ಲ, ದಯವಿಟ್ಟು ಎಲ್ಲರೂ ಕೂಡ ಗಮನದಲ್ಲಿ ಇಟ್ಕೊಳ್ಳಿ. ಇದು ಕಲರ್ಸ್ ಕನ್ನಡ ವಾಹಿನಿಯಿಂದ ಬಂದಿರುವಂತಹ ಅಥವಾ ಜಿಯೋ ಹಾಟ್ಸ್ಟಾರ್ನಿಂದ ಬಂದಿರುವಂತಹ ಮಾಹಿತಿ ಅಲ್ಲ. ಅದನ್ನ ಯಾರು ಕೂಡ ಲೀಕ್ ಮಾಡೋದಿಲ್ಲ. ಯಾವುದೇ ಒಬ್ಬ ಯೂಟ್ಯೂಬರ್ ಕೂಡ ಇದ್ರ ಬಗ್ಗೆ ಮಾತಾಡಿದ್ರು ಕೂಡ ಅದು ನಿಜವಾಗಿಯೂ ಕಲರ್ಸ್ ವಾಹಿನಿಯಿಂದ ಅಥವಾ ಜಿಯೋ ಹಾಟ್ಸ್ಟಾರಿಂದ ಬಂದಿರುವಂತಹ ಮಾಹಿತಿ ಆಗಿರೋದಿಲ್ಲ. ಆಲ್ ಓವರ್ ಹೊರಗಡೆ ಇರುವಂತಹ ಬೇರೆ ಬೇರೆ ಸೋರ್ಸಸ್ಗಳಲ್ಲಿ ಎಷ್ಟು ಪ್ರಮಾಣದಲ್ಲಿ ಜನಕ್ಕೆ ಕ್ರೇಜ್ ಇದೆ, ಎಷ್ಟು ಪ್ರಮಾಣದಲ್ಲಿ ವೋಟಿಂಗ್ ಆಗ್ತಾ ಇದೆ ಅಂತ ಹೇಳಿ ಒಂದು ಎಕ್ಸಿಟ್ ಪೋಲ್ನ ಮುಖಾಂತರವಾಗಿ ಬರುವಂತಹ ಮಾಹಿತಿ ಇದು. ಮೂರನೆಯ ಪ್ಲೇಸ್ನಲ್ಲಿ ಇರುವಂಥದ್ದು ನಮ್ಮ ಕಾವ್ಯ ಅವರು. ಕಾವ್ಯ ಅವರು ಗಿಲ್ಲಿಯ ಜೊತೆಗೆ ಇರುವ ಕಾರಣಕ್ಕೋಸ್ಕರ ಮಾತ್ರ ಇವರಿಗೆ ಈ ಪ್ರಮಾಣದಲ್ಲಿ ವೋಟಿಂಗ್ ಆಗ್ತಾ ಇದೆ. ಅದು ಕೂಡ ಕೇವಲ 10ರಿಂದ 15% ವೋಟ್ಗಳು ಮಾತ್ರ. ಸ್ಲಾಟ್ 1 ಇಂದ ಸ್ಲಾಟ್ 3ಗೆ ಇರುವಂತಹ ಡಿಫರೆನ್ಸ್ ನೋಡಿ ನೀವು, ಎಷ್ಟು ಪ್ರಮಾಣದಲ್ಲಿ ಡೌನ್ ಇದೆ ಅಂತ ಹೇಳಿ. ಅಂದ್ರೆ ಬಿಗ್ ಬಾಸ್ನ ಸಿಂಗಲ್ ಹ್ಯಾಂಡೆಡ್ ಅಲ್ಲಿ ಎತ್ಕೊಂಡು ಹೋಗ್ತಾ ಇರುವಂತದ್ದು ಗಿಲ್ಲಿ ನಟ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಮತ್ತೆ ರಕ್ಷಿತಾ ಅವರ ಒಂದು ಸಪೋರ್ಟ್ ಕೂಡ ತುಂಬಾನೇ ಇದೆ. ಓಕೆ, ಇನ್ನು ನಾಲ್ಕನೆಯ ಸ್ಲಾಟ್ ನ ಲೀಡ್ ಮಾಡ್ತಾ ಇರುವಂತದ್ದು ಬೇರೆ ಯಾರು ಅಲ್ಲ, ಉತ್ತರ ಕರ್ನಾಟಕದ ದೇಸಿ ಪ್ರತಿಭೆ, ಅಚ್ಚ ಕನ್ನಡದ ಪ್ರತಿಭೆ ನಮ್ಮ ಮಾಳುವಣ್ಣ. ಮಾಳುವಣ್ಣ ಒಂದು ಹೇಳಬೇಕು ಅಂದರೆ ಇವ್ರ ಬಗ್ಗೆ, ಇವರು ಹಾರ್ಟ್ಲಿ ತುಂಬಾ ಮುಗ್ಧ ಮನಸ್ಸಿನ ವ್ಯಕ್ತಿ. ನನಗೆ ತುಂಬಾ ಇಷ್ಟ ಇವರು. ಎಲ್ಲಿಯೂ ಕೂಡ ಜಾಸ್ತಿ ಮಾತಾಡೋದಿಲ್ಲ. ಯಾರಾದರೂ ಜಗಳ ಮಾಡ್ಲಿಕ್ಕೆ ಬಂದರೆ, ನಾಮಿನೇಟ್ ಮಾಡಿದ್ರೆ ಅಲ್ಲಿಯೂ ಕೂಡ ಅವರಿಗೆ ಏನು ಹೇಳಬೇಕು ಅದನ್ನ ಹೇಳಿಬಿಟ್ಟು ಸುಮ್ಮನಾಗ್ಬಿಡ್ತಾರೆ. ಅದನ್ನ ಜಾಸ್ತಿ ಮಾಡಲ್ಲ, ಮತ್ತೆ ಮತ್ತೆ ಕೆದಕ್ಲಿಕ್ಕೆ ಹೋಗೋದಿಲ್ಲ. ಅವ್ರ ಕೆಲಸ ಆಯಿತು, ಕೊಟ್ಟಂಥ ಟಾಸ್ಕನ್ನು ಕೂಡ ಮಾಡ್ತಾರೆ, ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಒಂದು ಒಳ್ಳೆಯ ವ್ಯಕ್ತಿತ್ವ ಇರುವಂತಹ ಒಬ್ಬ ಅದ್ಭುತವಾದ ವ್ಯಕ್ತಿ. ಇನ್ನು ಐದನೆಯ ಪ್ಲೇಸ್ನಲ್ಲಿರುವಂಥದ್ದು ಸ್ಪಂದನ ಅವರು. ಸ್ಪಂದನ ಸೋಮಣ್ಣ ಅವರು ಸರಿಸುಮಾರು 2ರಿಂದ 3% ವೋಟ್ಗಳನ್ನ ಪಡ್ಕೊಂಡಿದ್ದಾರೆ. ನಾಲ್ಕನೆಯ ಸ್ಲಾಟಲ್ಲಿರುವಂತಹ ಮಾಳು ಅವರು 4ರಿಂದ 5% ವೋಟ್ಗಳನ್ನ ಪಡ್ಕೊಂಡಿದ್ದಾರೆ. ಐದನೇ ಸ್ಲಾಟಲ್ಲಿರುವಂತಹ ಸ್ಪಂದನ ಅವರು, ನನಗೆ ಯಾಕೋ ಅವರು ಬಿಗ್ ಬಾಸ್ನಲ್ಲಿ ಇತ್ತೀಚೆಗೆ ಕಾಣಲಿಕ್ಕೆ ಸಿಗ್ತಾ ಇಲ್ಲ. ಇತ್ತೀಚೆಗೆ ಅಂತ ಹೇಳಿ ಅಲ್ಲ, ಸ್ಟಾರ್ಟಿಂಗಿಂದಲೂ ಕೂಡ ಅಷ್ಟೇ ತುಂಬ ಸೇಫ್ ಗೇಮ್ ಆಡ್ತಾರೆ. ಅಲ್ಲಿಯೂ ಇರ್ತಾರೆ, ಇಲ್ಲಿಯೂ ಇರ್ತಾರೆ, ಆಮೇಲೆ ಎಲ್ಲಿಯೂ ಕೂಡ ಇರೋದಿಲ್ಲ ಅವರು, ಹಾಗಾಗ್ಬಿಡ್ತಾರೆ. ಈ ವಾರ ಬೇರೆ ಲಾಟ್ರಿ ಅನ್ನೋ ರೀತಿಯಲ್ಲಿ ಕ್ಯಾಪ್ಟನ್ ಬೇರೆ ಆದರೂ ಇದು big big luck Bigg Boss ಮನೆಯಲ್ಲಿ. ಆರನೆಯ ಸ್ಲಾಟ್ನ ಲೀಡ್ ಮಾಡ್ತಾ ಇರುವಂಥದ್ದು ಸೂರಜ್ ಅವರು. ಸೂರಜ್ ಅವರಿಗೆ 1ರಿಂದ 2% ವೋಟ್ ಅಷ್ಟೇ ಬಿದ್ದಿರುವಂಥದ್ದು. ಟಾಪಿಂದ ಇಲ್ಲಿಯ ತನಕ ನೀವು ಡಿಫ್ರೆನ್ಸ್ ನೋಡಿ, ಬಿಗ್ ಬಾಸ್ನಲ್ಲಿ ಬೇರೆ ಸ್ಪರ್ಧಿಗಳು ಏನು ಕೂಡ ಕಿತ್ತು ದಬಾಗ್ತಿಲ್ಲ ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್. ಹಾಗಾಗಿ ಇವರಿಗೆ 1ರಿಂದ 3% ವೋಟ್ ಬಿದ್ದಿದೆ ಅಷ್ಟೇ. ಅದು ಕೂಡ ಓವರ್ ಆಲ್ ಒಂದು ವೀಕ್ನ ಕಂಪೇರ್ ಮಾಡಿದ್ರೆ ಇಷ್ಟು ವೋಟ್ ಬಿದ್ದಿದೆ. ಇನ್ನು ಇವರ ನಂತರದ ಏಳನೆಯ ಸ್ಲಾಟ್ನ ಲೀಡ್ ಮಾಡ್ತಾ ಇರುವಂಥದ್ದು ನಮ್ಮ ಧ್ರುವಂತ್ ಅವರು. ಧ್ರುವಂತ್ ಅವರಿಗೆ 0.5% ಇಂದ 1% ತನಕ ವೋಟಿಂಗ್ ಬಿದ್ದಿರುವಂತಹ ಸಾಧ್ಯತೆಗಳು ಇದ್ದಾವೆ. ಇವರ ನಂತರ ಬರೋದು ಅಭಿಷೇಕ್ ಅವರು. ಅಭಿಷೇಕ್ ಅವ್ರಿಗೂ ಕೂಡ ಅಷ್ಟೇ 0.5 ಇಂದ 1% ತನಕ ವೋಟಿಂಗ್ ಬಿದ್ದಿರುವಂತಹ ಸಾಧ್ಯತೆಗಳು ಇದ್ದಾವೆ. ಕೊನೆಯ ಸ್ಲಾಟ್ ಲೀಡರ್ ರಾಶಿಕಾ ಅವರು ಕೂಡ ಅಷ್ಟೇ 0.5 ಇಂದ 1% ತನಕ ವೋಟ್ಗಳನ್ನ ಪಡ್ಕೊಂಡಿದ್ದಾರೆ. ಈ ಡೇಂಜರ್ ಝೋನ್ ನಲ್ಲಿ ಇರುವಂತಹ ಸ್ಪರ್ಧಿ ಅದು ರಾಶಿಕಾ ಶೆಟ್ಟಿ ಅಂತ ಹೇಳ್ಬೋದು. ಇವಾಗ ಅಭಿಷೇಕ್ ಅವರು ಪಾರಾಗ್ಬಿಟ್ಟಿದ್ದಾರೆ ನಾಮಿನೇಷನ್ ಇಂದ, ಯಾಕಂದ್ರೆ ಅವರು ಕ್ಯಾಪ್ಟನ್ ಆಗಿದ್ದಾರೆ. ಹಾಗಾಗಿ ಇವರು ಈ ಒಂದು ಎಲಿಮಿನೇಷನ್ಗೆ ಬರೋದಿಲ್ಲ. ಇವಾಗ ಡೇಂಜರ್ ಝೋನ್ಗೆ ಬರುವಂತದ್ದು ಧ್ರುವಂತ್ ಮತ್ತೆ ರಾಶಿಕಾ. ಈ ಇಬ್ಬರು ಸ್ಪರ್ಧಿಗಳಲ್ಲಿ ಒಬ್ಬ ಸ್ಪರ್ಧಿ ಈ ವಾರ ಬಿಗ್ ಬಾಸ್ ಮನೆಯಿಂದ 100%, 200% ಹೊರಗಡೆ ಹೋಗ್ತಾರೆ. ಅದು ವೋಟಿಂಗ್ ನ ಬೇಸ್ ನ ಮೇಲೆ ನೋಡ್ತಾ ಹೋದ್ರೆ 100% ಅದು ರಾಶಿಕಾ ಶೆಟ್ಟಿನೇ ಆಗಿರ್ತಾರೆ. ರಾಶಿಕಾ ಈ ವಾರ ಬಿಗ್ ಬಾಸ್ ನಿಂದ ಹೊರಗಡೆ ಹೋಗ್ತಾರೆ. ಇನ್ ಕೇಸ್ ರಾಶಿಕಾ ಬೇಡ ಸರ್, ನಾನೇ ಹೋಗ್ತೀನಿ ಅಂತ ಹೇಳಿ ಧ್ರುವಂತ್ ಅವರು ಹಠ ಮಾಡಿದ್ರೆ, ಬಿಗ್ ಬಾಸ್ ಹತ್ರ ಮನವಿ ಮಾಡಿದ್ರು ನಾನೇ ಹೋಗ್ತೀನಿ ಅಂತ ಹೇಳಿ, ಹಾಗಾಗಿ ಅವರು ಮನಸ್ಸು ಬದಲಾಯಿಸಿ ಹೋದರೆ ರಾಶಿಕಾ ಉಳ್ಕೊಳ್ಬಹುದು. ಇಲ್ಲ ಅಂದರೆ ರಾಶಿಕಾ ಅವರೇ ಬಿಗ್ ಬಾಸ್ನಿಂದ ಹೊರಗಡೆ ಹೋಗ್ತಾರೆ. ಇದು ಅಫಿಷಿಯಲ್ ಮಾಹಿತಿ ಅಲ್ಲ. ಸೋರ್ಸಸ್ಗಳಲ್ಲಿ ವೋಟಿಂಗ್ ಬಿದ್ದಿರುವಂತಹ ಒಂದು ಆಧಾರದ ಮೇಲೆ ರಾಶಿಕಾ ಶೆಟ್ಟಿ ಅವರಿಗೆ ತುಂಬಾ ಕಮ್ಮಿ ವೋಟ್ ಬಿದ್ದಿದೆ, ಹಾಗಾಗಿನೇ ಅವರು ಹೊರಗಡೆ ಹೋಗಬಹುದು. ಇದಿಷ್ಟು ಈ ವಾರದ ವೋಟಿಂಗ್ನ ರಿಸಲ್ಟ್ನ ಒಂದು ಮುಖ್ಯಾಂಶಗಳು ಹಾಗೆ ಅನಾಲಿಟಿಕ್ಸ್. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ನೆಚ್ಚಿನ ಸ್ಪರ್ಧೆಯ ಹೆಸರನ್ನು ಕಮೆಂಟ್ ಮಾಡಿ, ಮತ್ತು ಅವರು ಯಾಕೆ ಬಿಗ್ ಬಾಸ್ನಲ್ಲಿ ಉಳ್ಕೊಳ್ಬೇಕು ಅನ್ನುವಂಥದ್ದನ್ನು ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದ ಮುಖಾಂತರ. ಅಲ್ಲಿ ತನಕ ಶುಭ ದಿನ.